ಕಲಿಕೆಯಿದು ಬಾಳಿನೊಳು ಮುಗಿಯದಿಹ ಬೊಕ್ಕಣವು ಒಲವನ್ನು ತೋರುತಿಹ ಶ್ರಮವಿದಕೆ ಬೇಕು ಬಲವಂತಿಕೆಯಹೇರಿ ಕುಳಿತಿರಲು ಬಾರದೈ ನಲಿವಿಹುದು ಕಲಿತಿರಲು ಕೃಷ್ಣವಾಣಿ. ಗೇಲಿ ಮಾಡುವರು ಜನ ಶಿಕ್ಷಣವ ಪಡೆಯದಿರೆ ಬಾಳದೀವಿಗೆಯದುವೆ ಹೊಸತನ್ನು ಕಲಿಯೇ ಪಾಳಿಯಲಿ ವಿಷಯವನು ತಿಳಿಯುತ್ತ ಸಾಗುತಿರು ತಾಳಿದರೆ ಗೆಲುವೆನೀ ಕೃಷ್ಣವಾಣಿ. ಕೊರಗದಿರು ಮುದಿತನವು ಬಂತೆಂದು ಬದುಕಿನಲಿ ಅರಿಯುತಿರು ಹೊಸತನ್ನು ದಿನ ದಿನವು ಮನುಜ ಬೆರೆಯುತ್ತ ಲೋಗರಲಿ ಸಂವಹನ ಜೊತೆಗಿರಲು ತೆರೆಯುವುದು ಮುದದ ಕದ ಕೃಷ್ಣವಾಣಿ. ಕೊಡಬೇಕು ಪ್ರಾಶಸ್ತ್ಯ ಬದುಕಿನಲಿ ಶಿಕ್ಷಣಕ್ಕೆ ನೆಡಬೇಕು ಗಿಡವೊಂದ ಅಂಗಳದ ಮುಂದೆ ಇಡಬೇಕು ಗೌರವವ ಹಿರಿತನಕ್ಕೆ ಬಾಳಲ್ಲಿ ಒಡವೆಯಿವೆ ಜೀವನದಿ ಕೃಷ್ಣವಾಣಿ. ಇಡಬೇಕು ಗೌರವವ ಹಿರಿತನಕ್ಕೆ ಬಾಳಲ್ಲಿ ಒಡವೆಯಿವೆ ಜೀವನದಿ ಕೃಷ್ಣವಾಣಿ.